ಅತಿ ವಿಚಿತ್ರವಾದ ಅತಿ ವಿಚಿತ್ರ ಹಾಗೂ ಅದ್ಭುತ ದೃಶ್ಯವೊಂದು ಮೂಡಿ ಬಂದಿತು. ಅವಾಗ ಅವರ ಕಣ್ಣಿಗೆ ಒಂದು ಅತಿ ಅದ್ಭುತವಾದ ದೃಶ್ಯ ಕಾಣುತ್ತೆ. ಅದನ್ನು ಅವಳು ಮಾತಿನಿಂದಲೇ ತಿಳಿಯೋಣ. ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣರು ಬಂದು ಬಿಟ್ಟಿದ್ದಾರೆ. ಅವರ ಮಾತಲ್ಲಿ ನಾವು ಕೇಳ್ಕೊಂಡು ತಿಳ್ಕೊಳ್ಳೋಣ. ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣ ಬಂದು ಬಿಟ್ಟಿದ್ದಾರೆ. ನನ್ನ ಎಡಗಡೆ ಸನಿಹದಲ್ಲೇ ಕುಳಿತಿದ್ದಾರೆ. ಇದೇನು ಭ್ರಮೆಯೋ ಎಂದುಕೊಂಡರೆ ಇಲ್ಲ, ಜೀವಂತವಾಗಿ ಸ್ಪಷ್ಟ ರೂಪದಲ್ಲಿ ಕಾಣಿಸುತ್ತಿದ್ದಾರೆ. ಬಲಗೈ ಬಲಗೈ ಸ್ವಲ್ಪ ಮೇಲೆತ್ತಿಕೊಂಡಿದೆ, ಏನನ್ನೋ ಹಿಡಿದುಕೊಂಡಂತಿದೆ. ನಾನು ಅವರನ್ನು ದಕ್ಷಿಣೇಶ್ವರದಲ್ಲಿ ಹಲವಾರು ಬಾರಿ ಕಂಡು ಕಂಡಿರುವಂತೆಯೇ ಇದ್ದಾರೆ. ಇದ್ದಕ್ಕಿದ್ದಂತೆ ಶ್ರೀರಾಮಕೃಷ್ಣ ಅವ್ರಿಗೆ ಬಂದ್ಬಿಟ್ಟಿರ್ತಾರೆ. ನಾ ಅವರ ಎಡಗಡೆ ಸನಿಹದಲ್ಲೇ ಕುಳಿತು ಬಿಟ್ಟಿರ್ತಾರೆ. ಇದೇನು ಭ್ರಮೆಯೋ ಎಂದುಕೊಂಡಿರ್ತಾರೆ ಅವರು. ಆದರೆ ಎಂದುಕೊಂಡರೆ ಇಲ್ಲ, ಜೀವಂತವಾಗಿ ಸ್ಪಷ್ಟ ರೂಪದಲ್ಲಿ ಕಾಣಿಸುತ್ತಿದ್ದಾರೆ. ಬಲಗೈ ಸ್ವಲ್ಪ ಬಲಗೈ ಸ್ವಲ್ಪ ಮೇಲೆತ್ತಿಕೊಂಡಿದೆ, ಏನನ್ನೋ ಹಿಡಿದುಕೊಂಡಂತಿದೆ. ಸ್ವಲ್ಪ ಬಲಗೈ ಮೇಲೆತ್ಕೊಂಡಂತೆ ಏನನ್ನೋ ಹಿಡಿದುಕೊಂಡಂತೆ ಕಾಣ್ತಾ ಇದೆಯಂತೆ. ನಾನು ಅವರನ್ನು ದಕ್ಷಿಣೇಶ್ವರದಲ್ಲಿ ಹಲವಾರು ಬಾರಿ ಕಂಡಿರುವಂತೆಯೇ ಇದ್ದಾರೆ. ಅವರು ದಕ್ಷಿಣೇಶ್ವರದಲ್ಲಿ ನೋಡಿರ್ತಾರಲ್ಲ, ಅದೇ ಥರ ಅವರಿಗೆ ಕಾಣ್ತಾ ಇರ್ತಾರೆ. ನಾನು ತಬ್ಬಿ ನಾನು ತಬ್ಬಿಬ್ಬಾದೆ. ಇದೇನಿದು, ಈ ಹೊತ್ತಿನಲ್ಲಿ ಇವರು ಇಲ್ಲಿಗೆ ಎಲ್ಲಿಂದ ಬಂದರು, ಹೇಗೆ ಬಂದರು ಎಂದು ಆಲೋಚಿಸಿದೆ. ಅದನ್ನು ನೋಡಿದ ತಕ್ಷಣ ಅವ್ರಿಗೆ ತಬ್ಬಿಬ್ಬಾಗ್ಬಿಡುತ್ತೆ. ಅಲ್ಲ, ಇಷ್ಟೊತ್ತಲ್ಲಿ ಇವ್ರು ಹೆಂಗೆ ಬಂದರು, ಇಲ್ಲಿಗೆ ಹೇಗೆ ಬಂದರು ಅಂತ ಆಲೋಚನೆ ಮಾಡ್ತಾರೆ. ಏನೋ ತೋಚುತ್ತೇನೆ, ಏನೂ ತೋಚಲಿಲ್ಲ. ಮತ್ತೆ ನೋಡುತ್ತೇನೆ, ಶ್ರೀರಾಮಕೃಷ್ಣರು ನಗು ನಗುತ್ತಿದ್ದಾರೆ. ನಾನು ಸ್ವಲ್ಪ ಧೈರ್ಯ ತಂದುಕೊಂಡು ಇದು ನಿಜವೋ ಸುಳ್ಳೋ ಎಂದು ಪರೀಕ್ಷಿಸಲು ನನ್ನ ಎಡಗೈಯಿಂದ ಆ ಮೂರ್ತಿಯ ಎಡಗೈಯನ್ನು ಎತ್ತಿಕೊಂಡೆ. ಮತ್ತೆ ನೋಡುತ್ತಾರೆ, ಶ್ರೀರಾಮಕೃಷ್ಣರು ನಸು ನಗುತ್ತಾ ಇರ್ತಾರೆ. ಅದು ಸ್ವಲ್ಪ ಅವರು ಸ್ವಲ್ಪ ಧೈರ್ಯ ತಂದುಕೊಂಡು ಇದು ನಿಜವೋ ಸುಳ್ಳೋ ಎಂದು ಪರೀಕ್ಷಿಸಲು ತನ್ನ ಎಡಗೈಯನ್ನು ಮೇ ಆ ಮೂರ್ತಿಯ ಎಡಗೈ ಹಿಡಿದುಕೊಂಡು ಹಿಡಿದುಕೊಂಡೆ. ಅಷ್ಟರಲ್ಲಿ ಆ ರೂಪ ಅಲ್ಲಿಂದಲೇ ಅದೆಲ್ಲಿಯೋ ಮಾಯ ಆಯಿತು. ಅವರು ಪರೀಕ್ಷೆ ಮಾಡೋದಕ್ಕೋಸ್ಕರ ಅವರ ಎಡಗೈಯನ್ನು ಸ್ವಲ್ಪ ಮೇಲೆತ್ತಿರ್ತಾರೆ, ಆ ಮೂರ್ತಿ ಎಡಗೈಯನ್ನು ಹಿಡಿದುಕೊಳ್ಳೋಕೆ. ಆದರೆ ಅಷ್ಟರಲ್ಲಿ ಅದು ಮಾಯ ಆಗಿಬಿಡುತ್ತೆ. ಅದರೊಳಗೆ ಅದರೊಳಗಿಂದ ಸುಮಾರು ಹತ್ತು ತಿಂಗಳ ದಿವ್ಯ ಬಾಲ ಗೋಪಾಲ ಪ್ರತ್ಯಕ್ಷನಾದ. ಅಷ್ಟರಲ್ಲಿ ಅದು ಮಾಯ ಆದ ತಕ್ಷಣ ಅದರಲ್ಲಿ ಹತ್ತು ತಿಂಗಳ ಗೋಪಾಲ ಬಾಲಕೃಷ್ಣ ಪ್ರತ್ಯಕ್ಷನಾದಂತೆ. ಅವರು ತುಂಬ ಬಾಲಗೋಪಾಲ ಭಕ್ತರಲ್ಲ, ಬಾಲಕೃಷ್ಣ ಪ್ರತ್ಯಕ್ಷ ಆಗ್ಬಿಡ್ತಾರೆ ರಾಮಕೃಷ್ಣರು.